ಅರಿಕೊಂಬನ್. ಇವನ್ ಲೆಗೆಸಿ ಸ್ಟಾರ್ಟ್ ಆಗಿದ್ದು 1985-86ರಲ್ಲಿ ಕೇರಳದ ಮುನ್ನಾರಿನ ದೇವಿಕೊಳಂ ಹತ್ರ ಚಿನ್ನಕಲ್ಲಿನ ಪ್ರದೇಶ. ಆ ದಿನ ಆನೆಗಳ ಗುಂಪು ಅಲ್ಲಿ ದರ್ಶನ ಕೊಡ್ತು. ತಾಯಿ ಆನೆ ಜೊತೆ ಒಂದು ಮುದ್ದಾದ ಮರಿ ಕೂಡ ಇತ್ತು. ಜನ ಕಂಗಾಲಾಗೋದ್ರು. ಆದ್ರೆ ಆ ತಾಯಿಯ ವರ್ತನೆ ಜನಕ್ಕೆ ಅನುಮಾನ ಬರೋ ಥರ ಇತ್ತು. ಯಾವುದೋ ನೋವಿಂದ ಒದ್ದಾಡ್ತಿರೋ ಹಾಗಿತ್ತು ಅದರ ಸ್ಥಿತಿ. ಉತ್ಸಾಹ ಸತ್ತಿತ್ತು, ಸತ್ತಂತೆ ಬಿದ್ದಿತ್ತು. ಜನ ಸ್ವಲ್ಪ ಧೈರ್ಯ ಮಾಡಿ ನೋಡಿದಾಗ ಗೊತ್ತಾಯ್ತು ಅದರ ಕಾಲಲ್ಲಿ ತೀವ್ರವಾದ ಗಾಯ ಆಗಿ ನರಳಾಡ್ತಿತ್ತು ಅಂತ. ನಾನಾ ಪ್ರಯತ್ನ ಪಟ್ಟು ಅದನ್ನ ಗುಣ ಮಾಡೋ ಹಂತ ತಲುಪಿದ್ರು. ಜನರ ಪ್ರಯತ್ನ ಸೋತು ಅದರ ಸಾವು ವಿಜೃಂಭಿಸಿತು. ಆ ಮರಿಕತೆ ಅಲ್ಲಿ ಅದರ ದೊಡ್ಡಮ್ಮನೋ ಚಿಕ್ಕಮ್ಮನೋ ನೋಡ್ಕೋತಿತ್ತು. ಆದ್ರೆ ತಾಯಿ ಇಲ್ಲದ ತವರು ನನಗ್ಯಾಕೆ ಅಂತ ಆ ಗ್ರೂಪ್ ಬಿಟ್ಟು ಆಚೆ ಬಂದ, ಒಂಟಿಯಾಗಿ ಬದುಕ್ತೀನಿ ಅಂತ ಇದ್ದ. ಯೋ ಬಾರಯ್ಯ ಕಂಡಿದ್ದೀನಿ ಅಂತ ಆ ಜನ ಕರುಣೆ ತೋರಿದ್ರು. ತಮ್ಮ ಮನೆ ಮಗನ ತರ ಅದನ್ನ ಸಾಕಿದ್ರು, ಬೆಳೆಸಿದ್ರು. ಪ್ರೀತಿಯಿಂದ ಚಿನ್ನ ಕೊಂಬನ್ ಅಂತ ಹೆಸರಿಟ್ರು. ಬೆಳೀತಾ ಹೋದಂತೆ ವರ್ಷೆ ಬದಲಾಯಿಸ್ತು ಕೂಸು. ಇಲ್ಲಿ ರಾಯರು ಕುದ್ರೆ ಕತ್ತೆ ಆಗಿಲ್ಲ, ಜನ ಸಾಕಿದ್ದ ಆನೆ ಕಳ್ಳ ಆಯ್ತು. ಅವನ ಜೊತೆ ಆ ಕಳ್ಳತನ ಕೂಡ ಬೆಳೀತು. ಪ್ರೊಫೆಷನ್ ಆಗಿ ಬದಲಾಯಿಸ್ಕೊಂಡ. ಕಳ್ಳತನ ಅಂದ್ರೆ ಚಿನ್ನ ಬೆಳ್ಳಿ ಅಲ್ಲ, ಬದಲಿಗೆ ಅಕ್ಕಿ. ಚಿನ್ನ ಕೊಂಬನ್ ಅರಿಕೊಂಬನಾಗಿ ಬದಲಾದ. ಅರಿ ಅಂದ್ರೆ ಅಕ್ಕಿ, ಕೊಂಬನ್ ಅಂದ್ರೆ ಆನೆ. ಮುಂದೆ ಕಾದಿತ್ತು ಅಲ್ಲಿನ ಜನಕ್ಕೆ ಮಾರಿ ಹಬ್ಬ. ಅರಿಕೊಂಬನ್ಗೆ ಅಕ್ಕಿ ಮೇಲೆ ಲವ್ ಅಟ್ ಫಸ್ಟ್ ಸೈಟ್ ಆಗೋಗಿತ್ತು. ಅಲ್ಲ, ಆನೆಗಳಿಗೆ ಅಕ್ಕಿ ಅಂದ್ರೆ ಇಷ್ಟಾನೆ. ಜೊತೆಗೆ ಬೆಲ್ಲ, ಕಾಯಿ, ಭತ್ತದ ಹುಲ್ಲು, ಕಬ್ಬು ಇತ್ಯಾದಿ ಪದಾರ್ಥಗಳೂ ಇಷ್ಟ. ಆದ್ರೆ ಈ ಪುಣ್ಯಾತ್ಮನ್ಗೆ ಅದ್ಯಾವುದು ಬೇಡ. ಅಕ್ಕಿ ಅಂದ್ರೆ ಅಕ್ಕಿ, ಕೊಡಿ ಅಂತ ನಿಂತ್ಕೊಂಡ. ಕೊಡಲ್ವಾ ಕಿತ್ಕೊಂಡ. ಓಡ್ಸಕ್ ಬಂದ್ರ ಮನೆ ಕೆಡವಾಗ್ತ. ಜನಕ್ಕೆ ದಿಕ್ಕೇ ತಪ್ಪೋಗಿತ್ತು. ಅವಾಗೆಲ್ಲ ಇವಾಗಿನ ಥರ ಗಟ್ಟಿಮುಟ್ಟಾದ ಮನೆಗಳಿರ್ಲಿಲ್ಲ, ಗುಡಿಸ್ಲುಗಳು. ಹಾಗಾಗಿ ಇಷ್ಟ ಬಂದ ಮನೆಗೆ ನುಗ್ತಿದ್ದ, ಸಾಕಷ್ಟು ತಿಂತಿದ್ದ. ಸಾಕಾಗಿಲ್ಲ ಅಂದ್ರೆ ಆಪ್ಷನ್ಸ್ಗೆ ಕೊರತೆ ಇರಲಿಲ್ಲ. ಇವನ ಪ್ರೊಫೆಷನ್ ನೋಡಿದ ಅಲ್ಲಿನ ಜನ ಯಾರಿಗೆ ಅಂತ ಬೈತಾರೆ, ಆಕಾಶ ನೋಡ್ಕೊಂಡು ಉಕ್ಕೋಬೇಕಷ್ಟೆ. ಇಷ್ಟೆಲ್ಲ ದಾಂಧಲೆ ಮಾಡಿದ್ರು ಆ ಜನಕ್ಕೆ ಅವನ ಮೇಲಿದ್ದ ಪ್ರೀತಿ ಕಮ್ಮಿ ಆಗಿರ್ಲಿಲ್ಲ. ಅವಾಗ ಅರಣ್ಯ ವ್ಯಾಪ್ತಿಯಲ್ಲಿ ವಾಸ ಮಾಡ್ತಿದ್ದ ಆ ಜನನ ಬೇರೆ ಕಡೆ ಸ್ಥಳಾಂತರ ಮಾಡೋಕೆ ಸರ್ಕಾರ ಮುಂದಾಗಿ ಅವರಿಗೆ ಅಂತ ಸುಸಜ್ಜಿತವಾದ ಗಟ್ಟಿಮುಟ್ಟಾದ ಮನೆಗಳನ್ನ ಕಟ್ಕೊಟ್ರು. ಅಲ್ಲಿನ ಜನಕ್ಕೆ ಒಳ್ಳೆ ಮನೆ ಸಿಕ್ತಲ್ಲ ಅನ್ನೋ ಖುಷಿ ಜೊತೆಗೆ ನಮ್ಮ ಅಕ್ಕಿ ಇನ್ಮೇಲೆ ಸೇಫ್ ಆಗಿರುತ್ತಲ್ಲ ಅನ್ನೋ ಸಂತೋಷ. ಆದ್ರೆ ಅದು ಹೆಚ್ಚು ಕಾಲ ಇರ್ಲಿಲ್ಲ ಕಣ್ರಿ. ಅವನಿಗೆ ಕಾಡಿಗೆ ಹೋಗಿ ತಿನ್ನೋ ಅಭ್ಯಾಸನೇ ಇರ್ಲಿಲ್ಲ. ಕಳ್ಳತನದ ಟಚ್ ಬಿಟ್ಟೋಗಿರ್ಲಿಲ್ಲ. ಅಕ್ಕಿ ವಾಸನೆ ಹುಡ್ಕೊಂಡು ಆ ಹಳ್ಳಿಗೂ ಹೋದ. ಆ ಹಳ್ಳಿಗೆ ಹೋಗಿ, ಹಾಯ್ ಫ್ರೆಂಡ್ಸ್, ಹೊಟ್ಟೆ ಎಸಿತೈತೆ, ತಿನ್ನೋಕೇನಿದೆ ಅಂತ ನಿಂತ್ಕೊಂಡ ಅರಿಕೊಂಬನ್. ಆಮೇಲೆ ಅಲ್ಲಿ ಆಗಿದ್ದಿಷ್ಟೇ, ಚಿನ್ನಕಲ್ಲಿನ ಅರಿಕೊಂಬನ್ ಅಕ್ಕಿಗೋಸ್ಕರ ಮನೆಗಳ ಮುಂದೆ ಹೋದಾಗ ಜನ ಕೊಡ್ತಿರ್ಲಿಲ್ಲ. Thank you ಅಂದು ಆ ಮನೆನ ಕೆಡವು ಹಾಕಿ ನೆಕ್ಸ್ಟ್ ಮನೆಗೆ ಹೋಗ್ತಿದ್ದ. ಅಲ್ಲೂ ಅದೇ ಕತೆ. ಕೊಂಬನ್ ಯಾಕೋ ರೈಸ್ ಆದ. ಆಮೇಲೆ ಅವನಿಗೆ ಕಂಡಿದ್ದು ರೇಷನ್ ಅಂಗಡಿ. ಅಲ್ಲೂ ನುಗ್ದ, ಸಾಧ್ಯವಾದಷ್ಟು ತಿಂದು ಪಾರ್ಸಲ್ಲು ಹೊತ್ಕೊಂಡು ಹೋದ. ಒಂದಷ್ಟು ಜನರ ಟೆಂಪರ್ ಲೆವೆಲ್ ಪೀಕ್ ಹೋಗಿ ಸರ್ಕಾರಕ್ಕೆ ಇವನ ಬಗ್ಗೆ ರಿಪೋರ್ಟ್ ಕಳಿಸಿದ್ರು. ಸರ್ಕಾರ ಅರಣ್ಯ ಇಲಾಖೆ ಜೊತೆ ಮಾತನಾಡಿ ಇವನ್ನ ಬೇರೆ ಯಾವ್ದಾದ್ರೂ ಕಾಡಿಗೆ ಸ್ಥಳಾಂತರ ಮಾಡೋ ಬಗ್ಗೆ ಯೋಚನೆ ಮಾಡಿದ್ರು. ಇದನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡ ಒಂದಷ್ಟು ಪ್ರಾಣಿದಯ ಸಂಘಗಳು ಅದನ್ನ ಕುಮ್ಕಿ ಆನೆಯನ್ನಾಗಿ ಮಾಡೋ ಹುನ್ನಾರದಲ್ಲಿದ್ದ ಅರಣ್ಯ ಇಲಾಖೆ, ನಾವದನ್ನ ಖಂಡಿಸ್ತೀವಿ ಅಂತ ಬಡ್ಕೊಂಡೋರಲ್ಲಿ ಒಬ್ರಾದ್ರೂ ಆ ಆನೆನ ನಮಗ್ ಕೊಡಿ, ನಾವದಕ್ಕೆ ಅಕ್ಕಿ ಕೊಟ್ಟು ನೋಡ್ಕೋತೀವಿ ಅಂತ ಹೇಳಿಲ್ಲ. ಅದೆಲ್ಲ ಮುಗಿಯೋ ಹೊತ್ತಿಗೆ ಇವನ ವಿಚಾರ ಎಲ್ಲಾ ಕಡೆ ಹಬ್ಬಿಬಿಡ್ತು. ಸ್ಥಳಾಂತರ ಮಾಡೋಕ್ ಬಂದ್ರು. ಅದು ಎಲ್ಲಿಗೆ? ಪರಂಬಿಕುಲಂ ಅನ್ನೋ ಕಾಡು. ಈ ಮ್ಯಾಟ್ರು ಗೊತ್ತಾಗ್ತಿದ್ದಂಗೆ ಆ ಕಾಡಿನ ಸುತ್ತಮುತ್ತಲ ಜನ ಪ್ರೊಟೆಸ್ಟ್ ಮಾಡೋಕ್ ನಿಂತ್ಕೊಂಡ್ರು. ಇಲಾಖೆಗೆ ಸರ್ಕಾರಕ್ಕೆ ತಲೆನೋವು ಬಂತು, ಎಲ್ಗಪ್ಪ ತುರ್ಕೋದ್ ಇವನ್ನ ಅಂತ. ಅವಾಗ ಅವರು ಕಂಡದ್ದು ಪೆರಿಯಾರ್ ಟೈಗರ್ ರಿಸರ್ವ್. ಅಲ್ಲಿನ ಜನ ಆರಂಭದಲ್ಲಿ ಅವನ welcome ಮಾಡ್ಕೊಂಡಾದ್ರೂ ಹೋಗ್ತಾ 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 ಗೊತ್ತಾಯ್ತು, ಚಿನ್ನಕಲ್ಲಿನ ಜನ ಅವ್ರ ತಲೆ ತೊಳ್ಕೊಂಡು ಆ ನೀರ್ನ ನಮಗ್ ಕೊಟ್ಟವ್ರೆ ಕುಡಿಯಕ್ಕೆ ಅಂತ. ಮುಂದೆ ಇನ್ನೂ ಇದೆ. ಕೇಡ್ಗಾಲಕ್ಕೆ ನಾಯಿ ಮೊಟ್ಟೆ ಇಡ್ತು ಅನ್ನೋ ಹಾಗಾಯ್ತು ಅಲ್ಲಿನ ಜನಕ್ಕೆ. ರಾತ್ರಿ ಹೊತ್ತು ನಿಷೇಧಾಜ್ಞೆ ಮಾಡಾಕ್ತು ಇಲಾಖೆ. ಯಾಕಂದ್ರೆ ಅಷ್ಟೊತ್ತಿಗಾಗ್ಲೇ ಇವನು ಒಂದೆರಡು ಮರ್ಡರ್ ಮಾಡಾಕಿದ್ದ. ಇನ್ನು ನಮ್ಮಿಂದ ಆಗಲ್ಲ ಗುರುವೆ ಇವನ್ ಕಾಟ ತಡೆಯೋಕೆ, ಏನಾದ್ರೂ ಮಾಡ್ರೋ ಅಂತ ಗೀಳಿಟ್ರು ಅಲ್ಲಿನ ಜನ. ಅವಾಗ್ಲೇ ಅವ್ರಿಗೆ ಗೊತ್ತಾಗಿದ್ದು ಇವನ್ನ ಸರೀಗ್ ಲಾಕ್ ಮಾಡಿ ಬುದ್ಧಿ ಕಲ್ಸೋಕೆ ಅವನೇ ಬರ್ಬೇಕು ಅಂತ. ಕರ್ಕೊಂಬನ್ರಿ ಅವನ್ನ ಅಂದ್ರು. ಅವನು ಅಂದ್ರೆ ಯಾರು? ಇಡೀ ಏಷ್ಯಾದಲ್ಲೇ ಆನೆಗಳ ಕಾರ್ಯಾಚರಣೆಗೆ ಪ್ರಸಿದ್ಧಿ ಪಡೆದಂತಹ one of the legend Anamale Kaleem. ಇವನ್ನ ಮಾಮೂಲಿಯಾಗಿ ತಗೊಂಡ ಕಲೀಂ ಫಸ್ಟ್ ಅಟೆಂಪ್ಟ್ ನಲ್ಲಿ ಸೋತ. ಎಸ್ಕೇಪ್ ಆಯ್ತು ಪಾರ್ಟಿ. ಛೆ, ಎಂಥ ನಾಚಿಕೆಗೇಡು ಅಂದ್ಕೊಂಡು ವಾಪಸ್ ಹೋದ. ಕಲೀಂಗೆ ಅವಮಾನ ಆಗಿ ತನ್ನ ಟೀಮ್ ಮೆಂಬರ್ಸ್ ಜೊತೆ ಡಿಸ್ಕಸ್ ಮಾಡಿ ಎರಡನೇ ಸಲ ಶತಾಯ ಗತಾಯ ಪ್ರಯತ್ನ ಪಟ್ಟು ಅವನ್ನ ಹಿಡಿದು ಲಾರಿಗೆ ತುಂಬ ಪ್ರೋಗ್ರೆಸ್ನ ಕಂಪ್ಲೀಟ್ ಮಾಡಿದ್ರು. ಆಮೇಲಾಗಿದ್ದು ಅವನ ಸ್ಥಳಾಂತರ. ಒಂದು ಕಾಡಾನೆ ಸ್ಥಳಾಂತರ ಮಾಡೋದನ್ನ ನೋಡೋದಕ್ಕೆ ಇಷ್ಟೊಂದು ಜನನ, ಯಾರ್ರೀ ಇವನು ಅನ್ಸುತ್ತೆ. ಆಮೇಲೆ ಅವನ ಮೇಘಮಲೈನ ಬೆಳ್ಳಿಮಲ ಕಾಡಿಗೆ ತಗೊಂಡು ಹೋಗ್ಬಿಟ್ರು. ಅಟ್